ಇಟ್ಕೊಂಡಿರೋದು ನಾವ್ ಹೆಂಗೆ ಅಂದ್ರೆ ಮನೆ ಮಗನ್ ತರ ಇಟ್ಕೊಂಡಿರೋದು ಸ್ಕೂಲಲ್ಲಿ.
ಅದೇ ಅದೇ. ಬನ್ರಪ್ಪ.
ತಗೋ. ನೀನ್ ಏನಾಗ್ತೀಯ ಓದಿ ಹೇಳು? ಓದ್ಬಿಟ್ಟು ಏನಾಗ್ತೀಯ?
ಓದ್ಬಿಟ್ಟು ಏನಾಗ್ತೀನಿ ನೀನು? ಏನಾಗ್ತಿದ್ದೀನಿ ನೀನು? ದೊಡ್ಡದ್ರ ಏನಾಗ್ಬೇಕು ನೀನು? ಸೋಲ್ಜರ್.
ಯಾಕೆ ಸೋಲ್ಜರ್ ಆಗ್ತೀಯಾ?
ಯಾಕೆ ಯಾಕಾಗ್ತೀಯಪ್ಪ?
ಯಾಕಾಗ್ತೀಯ ಹೇಳು?
ಏನಕ್ಕಾಗ್ಬೇಕಪ್ಪ?
ಹೇಳ.
ಏನಕ್ಕಾಗಿ ಸೋಲ್ಜರ್ ಆಗಲ್ಲ?
ಹೆಂಗಾಗ್ಬೇಕು ಹೇಳು, ಮಾತಾಡು.
ಏನಕ್ಕೆ?
ಹಾಂ. ಹಾಂ.
ಏನಕಪ್ಪ ಹೇಳ್ಬೇಕು? ಭಾರತ ಕಾಪಾಡಕ್ಕೆ.
ಭಾರತ ಕಾಪಾಡಕ್ಕೆ.
ಸಾಕು ಸಾಕು. ನಿನ್ನಂತ ಒಬ್ಬ ಒಬ್ಬ ಮಗ ಹುಟ್ಟುತ್ತಾ ಇರ್ಬೇಕು.
ಬಾ. ಬಾ.
ಬರ್ರಿ ಬರ್ರಿ.
ನೆಕ್ಸ್ಟ್ ಯಾರು?
ಬನ್ನಿ, ಯಾರು ಇಸ್ಕೊಂಡ್ರ?
ಬಾ ಅಚ್ಚು, ಬಾ.
ಬಾರೋ ಅಚ್ಚು ಬಾವ, ನೀನೇ ಇವಾಗ ನೆಕ್ಸ್ಟು.
ನೀನು ಕೂತ್ಕೊ ಬಾ. ನೀನು ಸ್ಕೂಲ್ ಹೋದ ಹುಡುಗ ಅಲ್ವಾ?
ಚೆನ್ನಾಗಿ ಓದ್ಬೇಕಾಯ್ತಾ? ಚೆನ್ನಾಗಿ ಮಾತಾಡ್ಬೇಕು. ಯಾರೇ ಪ್ರಶ್ನೆ ಮಾತಾಡಿದ್ರು ಕೇಳಿದ್ರು ಹೇಳ್ಬೇಕಾಯ್ತಾ? ನೋಡಿ, ಮಿಸ್ ಮಾತಾಡಿಲ್ಲ ನೀನು ಎಂದು ಅಂತ ಹೇಳ್ತವ್ರೆ. ಇಗೋ ಹಲೋ.
ಬರೀ ನಗ್ತಾನೆ ಅಷ್ಟೇ ಅವ್ನು.
ಹ್ಮ್.
ಕೂತ್ಕೋ. ತಮ್ಮ ಫೋನ್ ಮಿಸ್ ಮಾಡಿದ್ರೆ ಫೋನ್ ತಗೊಂಬ.
ಬಾರಮ್ಮ. ಚೆನ್ನಾಗಿ ಓದ್ಬೇಕಮ್ಮ ನೀನು, ಆಯ್ತಾ?
ಹಲೋ.
ಎಷ್ಟನೇ ಕ್ಲಾಸಮ್ಮ ನೀನು? ಫಿಫ್ತಾ?
ಹ್ಞೂ, ಸರಿ, ಬರ್ರಿ ಬರ್ರಿ.
ಚೆನ್ನಾಗಿ ಓದ್ಬೇಕಾಯ್ತಾ? ಮಂಜುಳನ್ ಮಗನ ನೀನು?
ಎಕ್ಸಸೈಸ್ ಕೊಡಕ್ ಬಂದಿದ್ವಿ ಗಿಡದ.
ಹೌದಾ? ಶಾಂತಮ್ಮ ನೀನು.
ಹ್ಞೂ ಹ್ಞೂ, ಸರಿ ಸರಿ. ಎಕ್ಸಸೈಸ್ ಕೊಡ್ತಾ ಇದ್ರು, ಗಿಡದ ಮೇಲೆ ಬಂದಿದ್ರು, ಹುಡುಗಿ ಕೊಡಿಸ್ತಾ ಇದ್ರು.
ಬಾರಮ್ಮ. ಎಷ್ಟನೇ ಕ್ಲಾಸ್ ಬಿಟ್ಟಿ ನೀನು? ಫೋರ್ತಾ?
ಹಂಗೆ ಹಿಡ್ಕೊ ಬಲ್ಲಿ, ನಾನು ನಿಂತ್ಕೋತೀನಿ ಅಲ್ಲಿ.
ಚೆನ್ನಾಗಿ ಓದ್ಬೇಕಾಯ್ತಾ?
ಅಷ್ಟೇ.
ಹ್ಞೂ.
ಬಾ ಬಾ, ಈ ಕಡೆ ಬಾ, ಈ ಕಡೆ ಬಾ. ಬಾ ಬಾ ಬಾ.
ಏನ್ ಮಾಡಲ್ವಾ, ಅವ್ರೇನ್ ಇಂಜೆಕ್ಷನ್ ಕೊಡಲ್ಲ.
ಯಾವ ಮನೆ ಹೆಸರು? ಶೈಲಾ.
ಶ್ರೇಯ.
ಶ್ರೇಯಾ, ಓಕೆ.
ಏನಮ್ಮ ಮುಂದೆ?
ಇನ್ನೊಂದು.
ಅವ್ರಿನ್ನೂ ನಿಧಾನಕ್ಕೆ ಮಾತಾಡೋದು ಅಷ್ಟೇ, ಬೇಗ ಮಾತಾಡೋದು.
ಬಾ ಪುಟ್ಟ, ಬರ ನೀನು.
ಇವನೊಬ್ಬನೇ ಪ್ರಾಬ್ಲಮ್ ಇಲ್ಲಿ.
ಹೌದಾ?
ಯಾಕಪ್ಪ?
ಅವ್ರಣ್ಣ ಓದೋದೊಂದ್ಬಿಟ್ಟು ಇನ್ನೆಲ್ಲದ್ರಲ್ಲೂ ಚುರುಕಾಗಿದ್ದಾನೆ.
ಹ್ಮ್ ಹ್ಮ್.
ಹಂಗೆ ಸ್ವೀಟ್.
ಸ್ವೀಟ್ ಇಸ್ಕೊಳ್ರಿ.
ಅಲ್ಲೇ ಕೊಡು, ಅಲ್ಲೇ ಇಲ್ವಲ್ಲ ಇವಾಗ.
ಹ್ಞೂ.
ಅಲ್ಲೇ ಕೂತ್ಕೊಳ್ಳಿ.
ಅಲ್ಲೇ ಅಲ್ಲೇ ಕೊಡು.
ಇವ್ರನ್ನೆಲ್ಲ ಅವ್ನಿಗೆ
ಅವನಿಗೆ ಕೊಟ್ಬಿಡ್ರಿ.
ಮಾಸ್ಟರ್ ನಿಲ್ಲಿಸ್ರಿ. ಮನೇಲಿ ಇಟ್ಬಿಟ್ಟು ಒಂದ್ ಪೆನ್ನು.
ಯಾವ ಕೊಡ್ತಾನೆ? ಹಾಂ.
ಬ್ಯಾಗಲ್ಲಿ ಕೊಡ್ರಿ, ಒಂದು ಇಷ್ಟು ಹೆಸರು ಮಾಡ್ಕೊಂಡು.
ಬ್ಯಾಗ್ ಇದೆ, ಬ್ಯಾಗಲ್ಲಿ ಹಾಕೋ.
ಬ್ಯಾಗ್.
ಎಲ್ಲ ಚೆನ್ನಾಗಿದೆ ನನಗೆ.
ಇವರು ಎಲ್ಲ ಯಾವ ಊರವರು?
ಸ್ನೇಹಿತರೆ ನಮಸ್ಕಾರ, ನಾನು ಬಾಲಕೃಷ್ಣ ಬರಗೂರು. ಇವತ್ತು ನಾವು ಅರುಗನಹಳ್ಳಿ ಒಂದು ಸರ್ಕಾರಿ ಶಾಲೆಯ ಆವರಣದಲ್ಲಿದ್ದೀವಿ. ವಿಶೇಷ ಏನಪ್ಪ ಅಂತಂದರೆ, ಶಿರಾ ತಾಲೂಕಿನ ಜೈ ಕರುನಾಡು ರಕ್ಷಣಾ ವೇದಿಕೆ ಸಂಘದ ವತಿಯಿಂದ ಒಂದು ಮಕ್ಕಳಿಗೆ ಉಚಿತವಾಗಿ ಪೆನ್ನು, ನೋಟ್ಬುಕ್ಕು ಮತ್ತು ಒಂದು ಶಾಲಾ ಬ್ಯಾಗ್ಗಳನ್ನು ನೀಡ್ತಾಯಿದ್ರು. ಹಾಗಾಗಿ ನಮ್ಮನ್ನು ಆಹ್ವಾನ ಮಾಡಿದ್ರು, ನಾವು ಬಂದಿದ್ದೀವಿ. ಯಾಕೆ ಈ ವಿಶೇಷ ಕಾರ್ಯಕ್ರಮ ಮಾಡಬೇಕು ಅಂತೀರಾ? ಈಗ ಖಾಸಗಿ ಶಾಲೆಗಳು ಹೆಚ್ಚಾಗಿ ನಡೀತಾ ಇದ್ದಾವೆ. ಯಾಕೆ ನಡೀತಾ ಇದ್ದಾವೆ ಅಂತಂದರೆ, ಸರ್ಕಾರಿ ಶಾಲೆಗಳನ್ನು ಮುಚ್ಚಿ ಖಾಸಗಿ ಶಾಲೆಗಳನ್ನು ತೆರೀತಾ ಇದ್ದಾರೆ. ಇವತ್ತು ನಾವು ಯಾವುದೇ ಒಂದು ಖಾಸಗಿ ಶಾಲೆಗಳ ಹತ್ರ ಹೋದ್ರೂ ಕನಿಷ್ಠ ಅಂದರೆ ಕಡಿಮೆ ಅಂದ್ರೂ 30,000 ರೂಪಾಯಿ ಮೇಲೆ ಫೀಸ್ ಇರುತ್ತೆ. ನಾವು ಬಡ ಮಕ್ಕಳು ಅಷ್ಟೊಂದು ಫೀಸ್ ಕಟ್ಟಿ ಆ ಶಾಲೆಯಲ್ಲಿ ಓದೋಕ್ಕಾಗಲ್ಲ. ಜೊತೆಲಿ ಈ ಶಾಲೆಯಲ್ಲಿ 1ರಿಂದ 5ನೇ ಕ್ಲಾಸ್ವರೆಗೂ ಇಲ್ಲಿ ಕ್ಲಾಸ್ ಇದೆ. ಆ ಕ್ಲಾಸಲ್ಲಿ ಕೇವಲ 10 ಜನರಿದ್ದಾರೆ. ಕಾರಣ ಯಾಕೆ ಅಂದರೆ, ಈ ಶಾಲೆ ನಾವೇ ಮುಚ್ಚಾಕ್ತಾ ಇದ್ದೀವಿ. ಮುಚ್ಚಾಕೋದಂದರೆ ಪ್ರೈವೇಟ್ ಸ್ಕೂಲ್ಗೆ ನಾವು ಸೇರಿಸ್ತೀವಿ, ಶಾಲೆ ಸ್ಟೂಡೆಂಟ್ಸ್ ಬರಲ್ಲ, ಆಗ ಈ ಶಾಲೆನ ಮುಚ್ಚಬೇಕಾದಂಥ ಪರಿಸ್ಥಿತಿ ಎದುರಾಗುತ್ತೆ. ದಯವಿಟ್ಟು ನನ್ನ ಈ ಒಂದು ಸಂದರ್ಭದಲ್ಲಿ ಒಂದು ಕಿವಿ ಮಾತನ್ನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಸರ್ಕಾರಿ ಶಾಲೆಗಳು ಎಲ್ಲೇ ಇದ್ರೂ ಮೊದಲು ಸರ್ಕಾರಿ ಶಾಲೆನ ಉಳಿಸಿ ಬೆಳೆಸೋದಕ್ಕೆ ಪ್ರಯತ್ನ ಪಡೋಣ. ಯಾಕಂತಂದರೆ ಇವಾಗ ನಾವು ಒಂದು ಸಾರ್ವಜನಿಕವಾಗಿ ಒಂದು ಈ ಶಾಲೆಯಲ್ಲಿ ನಾವು ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸಿದ್ರೆ ಆ ಶಾಲೆಯಲ್ಲಿ ಅಡ್ಮಿಷನ್ ಮಾಡಿಸ್ಕೊಳ್ಳಲ್ಲ ಅಂತ ಹೇಳಂಗಿಲ್ಲ ಅವರು. ಯಾಕಂದರೆ ಇದು ಸರ್ಕಾರಿ ಶಾಲೆ. ಸರ್ಕಾರಿ ಶಾಲೆ ಅಂದರೆ ನಮ್ಮ ಸೊತ್ತು, ನಮಗೆ ಹಕ್ಕಿರುತ್ತೆ. ಅದೇ ಪ್ರೈವೇಟ್ ಸ್ಕೂಲಲ್ಲಿ ಒಂದು ಸೀಟ್ ಕೊಡಿ ಅಂತ ಮಕ್ಕಳನ್ನ ಕೇಳೋಕ್ಕೋದ್ರೆ ಅಡ್ಮಿಷನ್ ಮಾಡಿಸ್ಕೊಳ್ಳಲ್ಲ ಅಂತ ಹೇಳ್ಬೋದು ಅವರು. ಯಾಕಂದ್ರೆ ಅದು ಅವ್ರ ಸ್ಕೂಲು. ಇದರಲ್ಲಿ ನಾವು ಆ ಥರ ಹೇಳೋದಕ್ಕಾಗಲ್ಲ. ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯ ಸಿಗುತ್ತೆ ಸರ್ಕಾರಿ ಅನ್ನೋ ಒಂದು ಸಂಸ್ಥೆಗಳಿಂದ. ಹಾಗಾಗಿ ಹೆಚ್ಚಾಗಿ ನೀವು ಸರ್ಕಾರಿ ಸಂಸ್ಥೆನ ಉಳಿಸಿ ಬೆಳೆಸಿ ಅಂತ ಈ ಮೂಲಕ ಜೊತೆಲಿ ಈ ಸಂಘದವ್ರಿಗೆ ಪರವಾಗಿ ನಾನು ಎಲ್ಲ ಶಿರಾ ತಾಲೂಕಿನ, ತುಮಕೂರು ಡಿಸ್ಟಿಕ್, ಕರ್ನಾಟಕ ರಾಜ್ಯದ ಎಲ್ರಿಗೂ ಮನವಿ ಮಾಡ್ಕೊತೀನಿ. ನಮಸ್ಕಾರ.